ನಮಸ್ಕಾರ ರೀ ತಲಾಟಿ ಸಾಹೇಬ್ರ.
ನಮಸ್ಕಾರ ರಮೇಶಣ್ಣ. ಹಾ ಬಂದ ವಿಷಯ?
ನಿಮ್ಮ ಭೇಟಿಗೆಂದು ಬರ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಬಂದಿರಿ.
ಹಾ, ಏನು ಕೆಲಸ?
ಆ ಕುಲಕರ್ಣಿ ಬಾಳಮ್ಮನ ಮನೆ ಕೀಲಿ ಹಾಕಿ ಬಂದಿದ್ರಲ್ಲ, ಏಕೆ?
ಏಕೆಂದ್ರೆ ಮನೆ ಪಳಿ ತುಂಬಿಲ್ಲ ಅದಕ್ಕೆ.
ಅದು ನ ಅದು ನನಗೆ ಗೊತ್ತು ಕ ತಲಾಟಿ ಸಾಹೇಬ್ರೇ. ಬರೇ ಬಾಯಿ ಮಾತಿನಿಂದ ಹೇಳಿ ಹೋದ ಬಿಟ್ಟು ಬೀಗ ಹಾಕಿಕೊಂಡು ಬರುವುದನ್ನು ಹೇಗೆ ಕೈಗೊಂಡಿರಿ?
ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ.
ಹಲೋ ಮಿಸ್ಟರ್ ತಲಾಟಿ, ಹಕ್ಕಿನ ಬಗ್ಗೆ ನಿನ್ನಂಥ ಅಧಿಕಾರಿಗಳಿಗೆ ಅಷ್ಟೇ ಇದೆ ಎಂದು
ಅದರ ಅವಶ್ಯಕತೆ ನನಗೆ ಸ ಗೊತ್ತಿಲ್ಲ. ಮರ್ಯಾದೆ ಐತೆ, ಮುಂದೆ ಸಾಗು.
ಹೋರಾಟದ ಹಾದಿಯಲ್ಲಿ ಹೋಗುವುದೇ ನನ್ನ ಛಲ. ಅದನ್ನು ನಿನ್ನಿಂದ ತಿಳಿದು ಹೋಗುವ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಆ ಬಡವಿ ಮನೆ ಬಾಗಿಲು ತೆಗೆದು ಬಾ.
ಅದರ ಅವಶ್ಯಕತೆ ನನಗೆ ಗೊತ್ತಿಲ್ಲ. ಇಟ್ಟುಕೊಂಡರ ದಾದಿಗಳ ಏನು ಸಂಬಂಧ ಇರ್ಕರ.
ಅವರಷ್ಟೇ ಏಕೆ ತಲಾಟಿ, ನನ್ನ ರೈತ ಬಾಂಧವರೆಲ್ಲ ನನ್ನ ಬಂಧುಗಳು, ನನ್ನ ಆತ್ಮೀಯರು. ಯಾರೂ ನನ್ನ ಭಿನ್ನರಲ್ಲ. ಭಿನ್ನರ ಬೆನ್ನು ಮುರಿಯದೆ ನಾ ಬಿಟ್ಟವನೂ ಅಲ್ಲ.
ಬ್ಯಾನರ್ ಬೆನ್ನ ಮೆರೆದು ಅಷ್ಟೊಂದು ಬ್ಯಾನರ್ ಬೆನ್ನ ಮೆರೆದು ಅಷ್ಟೊಂದು ಕಿತ್ತದ ನಾರ್ಮದ್ದ.
ಎಲುವಿಲ್ಲದ ನಾಲಿಗೆ ಇದೆ ಎಂದು ಎತ್ತೆತ್ತಲೋ ಮಾತನಾಡುತ್ತಿರುವೆ. ಹಿರಿಯರಿಗೆ ವಯಸ್ಕರರಿಗೆ ಮರ್ಯಾದೆ ಕೊಡುವುದನ್ನು ಮೊದಲು ಕಲಿತುಕೋ.
ಮ ಏ ರಮೇಶ, ನಾನೊಬ್ಬ ಸರ್ಕಾರದ ಮೇಲೆ ಕೈ ಮಾಡಿದ ಇದು ಅನುಭವಿಸಿ ಮಾಡೇ ಮಾಡ್ತೇನೆ, ಬರ್ತೇನೆ.
ಹೋಗು ತಲಾಟಿ, ಹೋಗು. ನೀನು ಏನು ಮಾಡಬಲ್ಲೆ ಎಂಬುದು ನನ್ನ ತಲೆಯಲ್ಲಿ ನೂರಾರು ಪ್ರಶ್ನೆಗಳು ಓಡಾಡುತ್ತವೆ. ಕನಸು ಜಾನನಿಗೆ ಮಾ ಮಾ ಜಾನನಿಗೆ ಮಾತಿನ ಶ್ರೀಮಂತ.
ಕೇಳಿ ಕೇಳಿ ಭಾರತ ಮಾತೆ ಯಾರ ಕೂಗಿದು ರಾಮನ ಭೂಮಿಯಲ್ಲಿ ಆಗುವ
ಓಂ ಭ್ರೀಂ ಬ್ರಾಂ ಕೊಳ್ಳೆಗಾಲ ಸಿದ್ಧಿ ಪುರುಷ ನಿಮ್
ಸಾಧುಗಳ ಪಣವು ಸಾಧುಗಳು, ಪ್ರಪಂಚ ಲೋಕದ ಜ್ಞಾನಿಗಳು. ಸಾಧುಗಳ ಪಣವು ಸಾಧುಗಳು, ಪ್ರಪಂಚ ಲೋಕದ ಜ್ಞಾನಿಗಳು. ಬುದ್ಧ ಸಿಗರೇಟ್ ಸೇದವರೆಲ್ಲ ಗಾಂಜಾ ಕೊಟ್ಟರೆ ಗಿಡ
ಓಂ ಬ್ರೀಂ ಬ್ರಾಂ ಕೊಳ್ಳೇಗಾಲ ಸಿದ್ಧಿ ಪುರುಷ ಜೈ ಗುಂಡಾನಂದ ಮಹಾಸ್ವಾಮಿಗಳಿಗೆ ಜೈವಾಗಲಿ ಜೈವಾಗಲಿ.
ನಿನ್ನಾಟ ಬಲ್ಲವರು ಯಾರ್ಯಾರು, ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು, ನಿನ್ನಾಟ ಬಲ್ಲವರು ಯಾರ್ಯಾರು. ಶಿವ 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 ಶಿವ.
ನಮ್ಮ ಸಿದ್ಧಿ ಪುರುಷರು ನಿಮ್ಮ ಊರಿಗೆ ಕಾಲಾದ ಸಂಬಿದ್ದು ಪಾಪ ಅಲ್ಲ ಅಲ್ಲ, ಮಕ್ಕಳಾಗದವರಿಗೆ ಮಕ್ಕಳ ಕೊಡುದ್ರಾಗ ಎತ್ತಿದ ಕಾಲ ಅಲ್ಲ ಅಲ್ಲ, ಪುಣ್ಯ ಪುಣ್ಯ.
ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರು, ನಿನ್ನಾಟ ಬಲ್ಲವರು ಯಾರ್ಯಾರು. ಸಾಧುರು ಬಂದಾರ ಬನ್ನೀರು, ನಿಮ್ಮ ಊರಿಗೆ ಅಪ್ಪಗಳು ಬಂದಾರ ಬನ್ನೀರು. ಸಾಧುರು ಬಂದಾರ ಬನ್ನೀರು, ನಿಮ್ಮ ಊರಿಗೆ ಸ್ವಾಮಿಗಳು ಬಂದಾರ ಬನ್ನೀರು.
ಓಂ ಪಡ ಪಡ ಪಾಂಡ್ಯ.
ಹೇಳು ಗುಡು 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 ಗುಂಡ್ಯಾ.
ಮೊದಲು ನಮ್ಮ ಶ್ವಾಸಕೋಶದ ಪೂಜೆ ಶುರು ಮಾಡು.
ತೀಸ್ ನಂಬರ್ನಿಂದ ಶುರು ಮಾಡಲು ಅಥವಾ ಹಾರ್ಡ್ ಬ್ರ್ಯಾಂಡ್ನಿಂದ ಶುರು ಮಾಡಲು ಶಿಷ್ಯ?
ಶಿಷ್ಯ, ಸಿ ಸೀಸ್ ನಂಬರ್ ಬೇಡ, ಹೈ ಬ್ರ್ಯಾಂಡ್ ಮೂರು ಕಿಂಗ್ ಹತ್ತು ಬೆಂಕಿ.
ಹಚ್ಚುತ್ತೇನೆ ಗುರುವೇ. ಕಬ್ಬಿನ ಪೆಟ್ಟಿಗೆ ಕಬ್ಬಿನ ಪಡದಲ್ಲಿ ಬಿಟ್ಟು ಬಂದಿದ್ದೇನೆ.
ಇದೇನು ಶಿಷ್ಯ, ನನ್ನ ಜೊತೆಗೆ ಹಾಸ್ಯವೇ?
ಲಾ ಲೈ
ಲೈಟ್ ಅಂದರ್ ಹತ್ತಂತನಾಗು.
ಕೊಡುವ ಲೈಟರ್ದಿಂದಾರು ಹಚ್ಚುತ್ತೇನೆ ಗುರುವೇ.
ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಹಕಾರ, ವೇದಾಂತ ಧಿಕ್ಕಾರ, ವೇದಾಂತ.
ಗುರುಗಳ, ಅಲ್ಲೊಂದು ಹುಡುಗಿ ಬರತೈತಿ. ನೀವಾರು ಸುವಾಸನೆ ಮ್ಯಾಗ ಆಸನ ಆಗ್ರಿ.
ಕಣ್ಣೂರಿಗೆ ಅಚ್ಚರು ಬಂದಾಗ ಕಣ್ಣೂರಿಗೆ ಅಚ್ಚರು ಬಂದಾಗ ಜಂಪಲದಾಗ ಜಾದು ಮಾಡ್ಯಾಳ, ಬಾಜು ಮನಿಯನ ಹುಡುಗಿ ಅರೆ ಹುಡುಗನ ಸಾಧು ಮಾಡ್ಯಾಳ.
ಅನ್ಯಾರಿಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾರಿಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ನಮಸ್ಕಾರ ರೀ ಅಪ್ಪರ.
ನಮಸ್ಕಾರ ಬಾ ಭಕ್ತಿ. ಅಜ್ಜ ಅವರ ಪಾದಕ್ಕೆ ಬಿದ್ದು ವರದ ಪಡೆದ ಮಾಡಿ ಕೊಳ್ಳಿ ಕೊಳ್ಳಿ.
ಆಯ್ತ್ರಿ ಅಪ್ಪರ.
ನೀವು ನಿನಗೆ ನವರಂದ್ರ ಆಶೀರ್ವಾದ ಐತೆ ಬಾಲೆ.
ಹೌದ್ರಿ ಅಪ್ಪರ, ಹಂಗಾದ್ರ ನಾ ಯಾವ ವರ ಕೇಳಿದ್ರು ನೀವು ಕೊಡ್ತೀರೇನ್ರಿ?
ಹಾಂ, ಕೇಳಲಿ, ಬೇಕಾದ ಕೇಳಿ ಹೇಳ್ತೀನಿ.
ಹೇಳ್ತೀರ?
ಹ್ಞೂ, ಹೇಳ್ತೇನೆ ರೀ.
ಏನು ಕೇಳಿದ್ರು? ಹೌದಾ ರೀ? ಹಂಗಾದ್ರ ಅಪ್ಪರ, ನೀವು ಯಾವ್ದಾರ ಒಂದು ಪವಾಡ ಮಾಡಿದ್ದು ಸ್ವಲ್ಪ ಬಿಡಿಸಿ ಹೇಳ್ರಿ ನೋಡೋಣ.
ಆಯಿತು ಭಕ್ತಿ. ಎಂಟು ವರ್ಷದ ಹಿಂದೆ ಮಕ್ಕಳಿಲ್ಲದ ಅವರಿಗೆ ಮಕ್ಕಳ ಕೊಡೋದ್ರಾಗ ನಮ್ಮ ಗುರುಗಳು ಎತ್ತಿದ ಕೈಲ ಕರ್ ರಾತ್ರಿ ನುಗ್ಗಿಕಾಯಿ ಸಾರ, ಜೇನುತುಪ್ಪ, ಗೋಡಂಬಿ ಮಿಣುಕ ಎಲ್ಲ ಹಾಕಿ ನಿವಾದಿ ಮಾಡಿಕೊಂಡು ಒಂಬತ್ತು ತಿಂಗಳ ತುಂಬಿದ ನಂತರ ರಾತ್ರಿ ಸರಿಯಾದ ಒಂಬತ್ತು ಗಂಟೆಗೆ ಅವಳಿ ಜಕ್ಕಳಿ ಅವಳಿ ಜವಳಿ ಮಕ್ಕಳ ಬರುವ ಉಲ್ಲೇಖವಿದೆ.
ಹಾ, ಓಹೋ, ಎಷ್ಟು ದೊಡ್ಡದೈತ್ರಿ ನಿಮ್ಮ ಗುರೀಜಿದು.
ಏನು ಭಕ್ತಿ ಎಷ್ಟು ದೊಡ್ಡದು?
ಪವಾಡ್ರಿ, ಪವಾಡ ಎಷ್ಟು ದೊಡ್ಡದೈತಿ ಎಂದ್ಯ. ಅಂದಂಗ ನಂದು ಮದುವೆ ಆಗತ್ತಿಲ್ಲ, ಸ್ವಲ್ಪ ನೋಡಿ ಹೇಳ್ರಿ ಅಪ್ಪರ.
ಆಗುತ್ತೆ ಬಾಲೆ, ಆಗುತ್ತೆ. ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ.
ಯಾಕ್ರಿ ಏನ್ ಹೇಳಕತ್ತೀರಿ ಅಪ್ಪರ? ಅಲ್ರಿ, ನನ್ನ ಮದ್ವೆ ಆಗ್ಬೇಕಂತೇಳಿ ಎಷ್ಟೋ ಜನ ಹುಡುಗರು ಜಗಳ ಆಡಿ ಸಾಯಾಕತ್ತಾರ, ಅಂಥದ್ರಾಗ ಹೆಂಗ ಆಗುದಿಲ್ಲ ಅಂತೀರಿ ನೀವು?
ಸ್ವಲ್ಪ ಸ್ವಲ್ಪ ತಡಿ ಬಾಲೆ, ಇಲ್ಲಿ ಇನ್ನು ಸ್ವಲ್ಪ ನಂತರ ಆಗುತ್ತೆ.
ಯಾಕಲ್ಲ ಬಂಡಸ್ ಗುರುಜಿ, ಯಾಕ ರೊಕ್ಕದಾಸೆಗಾಗಿ ಇನ್ನು ನನ್ನ ಬಾಸಿಂಗ್ ಬಲ ದೂರ ಐತೆ ಅಂತ ಹೇಳಕತ್ತೀಯ? ಯಾಕ್ಲೋ, ಯಾಕ ಸುಳ್ಳು ಮಾತಾಡಕತ್ತೀಯ ಮಗನ?
ಶಾತಂ ಪಾಪಂ ಶಾತಂ ಪಾಪಂ. ಪಡ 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 ಪಾಂಡ್ಯ
ಗುಡು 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 ಗುಂಡ್ಯಾ.
ಗುದ್ಮಿರಿ ಹಿಡಿತಲ್ಲೋ ಶಿಷ್ಯ.
ಆಕಿ ಬಳಿ ಮ್ಯಾಲ ಎಬ್ಬಿಸಿದಾಗ ಗೊತ್ತಾಗೈತಲೇ ದೋಸ್ತ್ ಶಿಷ್ಯ.
ಓಯ್, ನಿಮ್ಮನ್ನ ಹುಗದ್ ಹುಗ್ಗಿ ಉಣ್ಲಿ, ಬೆಡ್ಶೀಟ್ದಾಗ ಮಡಚಿ ನಿಮ್ಮನ್ನ ತುರುಕ್ಲಿ, ಹಂಗ ಕಟ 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 ಅಂತ ಕಟ್ ಮಾಡಿ ಉಪ್ಪಿನಕಾಯಿ ಪೀಸ್ ತಿನ್ಲಿ.
ಗಪ್ಪ ಸ್ವಲ್ಪ ನಿಂದ್ರ ಭಕ್ತಿ.
ಕಂಡು ಹಿಡಿದು ಬಿಟ್ಟಲ್ಲ ಕೋಡಿ.
ಆ ಜಗಜಟ್ಟಿ ಮಗಳ ಗೊಂಬೆ ಅಂದ್ರ ಅಷ್ಟು ಸರಳ ತಿಳ್ಕೊಬ್ಯಾಡ್ರಿ. ಬಾಳ ಬೆರಕೆದೀನಿ, ಹೆಂಗದೀನಿ ಗೊತ್ತದನ ಪುಲ ಗೆಚ್ಚದೇನಿ.
ಬೆಳಗಾವಿಯ ಬಸ್ ಸ್ಟ್ಯಾಂಡ್ ಕಾಲೇಜ್ ಬಿಟ್ಟು ನಾ ಬಂದಾಗ, ಬೆಳಗಾವಿಯ ಬಸ್ ಸ್ಟ್ಯಾಂಡ್ ಕಾಲೇಜ್ ಬಿಟ್ಟು ನಾ ಬಂದಾಗ ಕುಂತಿದ್ದೆ ಹುಡುಗಿ ಎದುರಾಗ, ಬಳ ಚಂದಿತ್ತ ಮೈಕಟ್ಟಿನಾಗ ಕುಂತವ್ರ ಬಳ ಚಂದಿತ್ತ ಮೈಕಟ್ಟಿನಾಗ ಕುಂತವ್ರ ನಿನ್ನ ಮ್ಯಾಲ.
ಹೌದಾ?
ನೂರಾರ ಹುಡುಗ್ಯಾರ ಸಾಲ ಅದ್ರಾಗ ಕಾಣ್ತೈತ್ರಿ ಭಾರಿ ಮಾಲ. ನೂರಾರ ಹುಡುಗ್ಯಾರ ಸಾಲ ಅದ್ರಾಗ ಕಾಣ್ತೈತ್ರಿ ಭಾರಿ ಮಾಲ. ಗಲ್ಲ ನೋಡಿದ್ರೆ ಕೊಡುವಂಗೈತ್ರಿ ಬೆಲ್ಲ, ಬೆಲ್ಲ ಕೊಡುದ್ರಾಗ ನಾ ಹೆಂಗ್ ಮಾಡು ಅಲ್ಲ. ಬೆಳಗಾವಿಯ ಬಸ್ ಸ್ಟ್ಯಾಂಡ್ನಾಗ, ಬೆಳಗಾವಿಯ ಬಸ್ ಸ್ಟ್ಯಾಂಡ್ನಾಗ ಕಾಲೇಜ್ ಬಿಟ್ಟು ನಾ ಬಂದಾಗ, ಬೆಳಗಾವಿಯ ಬಸ್ ಸ್ಟ್ಯಾಂಡ್ನಾಗ ಕಾಲೇಜ್ ಬಿಟ್ಟು ನಾ ಬಂದಾಗ ಕುಂತಿದ್ದಿ ಹುಡುಗಿ ಎದುರಾಗ, ಬಳ ಚಂದಿತ್ತ ಮೈಗಟ್ಟಿನಾಗ ಕುಂತವ್ರ ಬಳ ಚಂದಿತ್ತ ಮೈಗಟ್ಟಿನಾಗ.
ಕೆಂಪನ ಮಾರಿಗೆ ಕರನ ಕಾಗಲ್ಲ ಹಾಕೊಂಡ ಒಳಗ ಕೊಡ್ತಿದೀ ಡಿಂಪಲ. ಕರನ ಮಾರಿಗೆ ಕೆಂಪನ ಕಾಗಲ್ಲ ಹಾಕೊಂಡ ಒಳಗ ಕೊಡ್ತಿದೀ ಡಿಂಪಲ. ನಿನ್ನ ನೋಡಿನ ಆಗೇನ ಆಗಲ್ಲ, ತಲೆ ಕೆಟ್ಟ ಒತ್ತ ಹುಡುಗಿ ನಿನ್ನ ಬಿಡುದಿಲ್ಲ. ಬೈಲು ಹುಂಗಲ್ ಬಿಟ್ಟಂದಾಗ ಬೈಲು ಹುಂಗಲ್ ಬಿಟ್ಟಂದಾಗ ಕಾಲೇಜು ಬಂದ ಬೈಲು ಹುಂಗಲ್ ಬಿಟ್ಟಂದಾಗ ಕಾಲೇಜು ಬಂದ ಹುಡುಗಿ ಎದುರಾದ ಬಡ ಚಂದಿತ್ತ ಮೈಕಟ್ಟಿನಾಗ ಕುಂತವರ ಚಂದಿತ್ತ ಮೈಕಟ್ಟಿನಾಗ ಕುಂತವರ ಕುಂತವರ
ಯವ್ವಾ ಕೂಸ ಗೊಂಬೆವ್ವ, ಇಲ್ಲಿ ತನಕ ಏನ್ ನಡೆಸಿದ್ವಾ ಈ ಓಡಾಡ್ಸಿದ ಮಕ್ಕಳು ಹಿಂಬಾಲೆ ಸರಿಯಾಗಿ ಕೊಡಲ್ಲ ಇವರ ಸಂಗೀತ ಜಲಕ.
ಏ ಎಲ್ಲ ಜಲಕ್ಕ ಸರಿ ಐತೆ ಅಯ್ಯಪ್ಪ, ಆದ್ರೆ ಇತ್ತಿತ್ಲಾಗ ಯಾಕ ನಿನ್ ತಲೆನ ಕೆಟ್ಟ ಹೋಗೈತೆ ಅಯ್ಯಪ್ಪ.
ಏನು ನಾವು ನನಗೇನಾಗಿದೆ ತಲೆ ಕೆಡು ಅಂತದ?
ಅಲ್ಲ ಅಯ್ಯಪ್ಪ, ವಯಸ್ಸು ಬಂದ ಮಗಳನ್ನ ಮದ್ವೆ ಮಾಡೋದು ಬಿಟ್ಟು ಬರೀ ಸಾವ್ಕಾರ ಮನೆ ಲೆಕ್ಕಾಚಾರ ಮಾಡ್ಕೊಂತ ಹಿಂಗ ಹೊಂಟಿಯಲ್ಲ ಅಯ್ಯಪ್ಪ.
ಹೋ ಹೋ, ನೀ ಅದಕ್ಕ ನನ್ನ ಕಣ್ಣು ತೆಪ್ಪಿಸಿ ಓಡಾಡ ಮಕ್ಕಳ ಹಿಂಬಾಲೆ ಡ್ಯಾನ್ಸ್ ಮಾಡತೈತಿ ಯವ್ವ.
ಹಾ ಮತ್ತ ಈಗಾರ ಗೊತ್ತಾತಿಲ್ಲಪ್ಪ ನಿನಗೆ ಏನನ್ನೋದು?
ಗೊತ್ತಾಯ್ತಿವ ಇವಾರ ಉಕ್ಕಾದತಿವ ನಿಂದು ಉಕ್ಕಾದತಿ.
ಹಾ ಏನ್ ಉಕ್ಕಕತ್ತೈತಿ ಅವ ನಿನ್ನವನ?
ಹರೇ ಯವ್ವ, ಹರೇ ಯವ್ವ, ಹರೇ.
ಹಾ ಕರೆ ಉಕ್ಕಿಂದ ಯಪ್ಪ ಕರೆ ಭಾಳ ಬರ್ತಾವ, ಅದಕ್ಕ ಅದನ್ನ ಮಿಸ್ ಕಾಲ್ ಮಾಡ್ಬೇಕಂದ್ರ ನೀ ಪಟ್ಟ ನಮ್ಮ ಮದ್ವೆ ವಿಚಾರ ಮಾಡ್ಬೇಕು.
ನನಗೂ ಅರ್ಥ ಆಗತ್ತವ ಮಗಳ. ಬೆಳಗಲಿ ಕುತ್ಬೋದನ್ನ ಜೋಡಿ ಹಳ್ಳಿಯಿಂದ ದಿಲ್ಲಿವರೆಗೆ ಸುತ್ತಾಡಿ ಬಂದವನ ಅದೀನಿ.
ಹಾ
ನನಗೂ ಅರ್ಥ ಆಗೋದನ್ನ ಮಾಡ್ತೈತಿ. ಈಗಿನ ಕಾಲದಾಗ ಒಣ ಬೇಸಾಯ ಭೂಮಿ ಸಹಿತ ಪೈಪ್ಲೈನ್ ಮಾಡಿ ಪಂಪ್ ಸೆಟ್ ಕುಸಕತ್ತಾರ. ಅಂತಾದ್ರಾಗ ನಮ್ಮ ಭೂಮಿ ದುಡಿಯೋರ ಕೈಯಾಗ ಒಪ್ಪಿಸ್ತಿದ್ರ ಸುಮ್ಮ ಇರ್ತಾರೇನವ ಆಜು ಬಾಜು ಹೊಲದವ್ರ. ಹೆಚ್ಚಾದ ನೀರು ನಮ್ಮ ಹೊಲಕ್ಕೆ ಹಾಸೇ ಬಿಡ್ತಾರೆ ಯವ್ವ ನನ್ನ ಮಗಳ.
ಆಯ್ತಪ್ಪ, ನೀ ಇಷ್ಟೆಲ್ಲ ತಿಳ್ಕೊಂಡಿ ಅಂದ್ಮೇಲೆ ನಾ ಏನು ಹೇಳಂಗಿಲ್ಲ. ಪಟ್ ನನ್ನ ಮದುವೆ ಫಿಕ್ಸ್ ಮಾಡ್ಬಿಡಪ್ಪ.
ಇವ ಹಿಂಗ ಹಾದಿ ಬೀದ ನಿತ್ತ ಮದಿ ಫಿಕ್ಸ್ ಮಾಡಂದ್ರೆ ಹೆಂಗ್ ಮಾಡ್ಲ ಇವ?
ಹ್ಮ್
ಮೊದಲ ಮನಿ ಒಂದ್ ನಡಿ, ಅಲ್ಲೇ ಸಮಾಧಾನ ಕುಂತ ಒಂದ್ ನಿರ್ಧಾರ ಮಾಡಿ ಇವ ಮಗಳ.
ಬಾಯಪ್ಪ, ನಿನಗೋಸ್ಕರ ಬಿಸಿ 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 ರಾಗಿ ಮುದ್ದೆ ಮಾಡೀನಿ, ಬಾ.
ಆ ನಡಿಯವ, ಹೋಗೋ ನಡಿಯವ, ನಡಿ ಕೊಡ ಊಟ ಮಾಡ.
ಮಗಳ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಹೇ ಮಗಳ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ನೂರು ದಿನದ ಚಿಂತೆ ಮಾಡದೆ ಹೊರಲಿಲ್ಲ ಸಂಸಾರ, ಮಗಳ ಹೊರಲಿಲ್ಲ ಸಂಸಾರ, ಮಗಳ ಹೊರಲಿಲ್ಲ ಸಂಸಾರ, ಮಗಳ ಹೊರಲಿಲ್ಲ ಸಂಸಾರ. ಹೇ ಮಗಳ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಹೇ ಮಗಳ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ನೂರು ದಿನದ ಚಿಂತೆ ಮಾಡದೆ ಹೊರಲಿಲ್ಲ ಸಂಸಾರ, ಹೊರಲಿಲ್ಲ ಸಂಸಾರ.